ಅಟ್ಯಾಕ್.
ಎಲ್ಲ ಇಳಿದೋಯ್ತಾ?
ಆಗಲ್ಲ ಅಲ್ಲ, ಮಲ್ಲಿಗೆ ನಿಕ್ಸನ್ ಮಾಡಿದಾರೆ ಸೀದಾ ಎಫ್ ಬೈಕ್ ಮೇಲೆ.
ಅಯ್ಯೋ, ಹಾಂ, ನೋಡಿ ನೋಡಿ, ಸೆವೆಂಟೀನ್ ಸೆವೆಂಟೀನ್ತ್ ಅಲ್ಲ, ಇಲ್ಲಿ ಟೇಬಲ್ ಎಲ್ಲ ತೋರಿಸಲ್ಲ. ಸೆವೆಂಟೀನ್ ಡೇ ಮಾರ್ನಿಂಗು ಹೊರಟ್ಬಿಟ್ಟಿದ್ದೀವಿ ಬೆಂಗಳೂರು. ಸಿಂಚಿ ಬ ಎಲ್ಲ ಬಡೆ ಬಾಯ್, ಬಡೆ ಬಾಯ್ ಇಲ್ಲಿ.
ಲಾಕ್ ಹಾಕೊಂಡಿದ್ದಾನೆ ಅಲ್ಲಿ.
ಹಾಂ, ಇಲ್ಲಿ ಬಡೆ ಬಾಯ್. ಇವತ್ತು ಬಡೆ ಬಡೆ ಬಾಯ್ದು ಎಲ್ಲ ಫುಲ್ಲು ಎದ್ದು ಹೊರಡ್ತಾ ಇದ್ದೀವಿ ಈಗ. ಟೈಮ್ ಏಯ್ಟ್ ತರ್ಟಿ ಅಷ್ಟೇ, ಜಾಸ್ತಿ ಏನಾಗಿಲ್ಲ. ಅದೇ ಹಲ್ಲು ಜಿಲ್ ಲೇಟ್ ಆಯಿತು. ಅಲ್ಲಿ ಒಳಗೆ ಹೋಗಿ ಕೂತಿದ್ದಾರೆ ಒಬ್ಬರು, ಬರ್ತಿಲ್ಲ.
ಸ್ವಲ್ಪ ಫ್ರಸ್ಟ್ರೇಷನ್.
ಫ್ರಸ್ಟ್ರೇಷನ್ ಇವಾಗ.
ಬ್ರಷ್ ಇಲ್ಲ, ಬ್ಯಾಗ್ ಎಲ್ಲಿ ಫಸ್ಟ್?
ಏ, ಕರಿತಾ ಇದ್ದಾರೆ ಬ್ರೋ ಅಲ್ಲಿ. ಇಲ್ಲ ಇಲ್ಲ ಬ್ರೋ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಇದು ನಾವಿದ್ದಿದ್ದು ಹೋಮ್ ಸ್ಟೇ, ನಾವಿದ್ದಿದ್ದು ಲೊಕೇಶನ್ ಅದೇ ಕೊಡೈಕೆನಾಲ್ ಟೌನ್.
ಟೂಲ್ ಕಿಟ್ ಒಂದು ಇಟ್ಕೊಂಬಿಡು.
ಶಾ ಶಾ
ಟೂಲ್ ಕಿಟ್ ಒಂದು ಜಾಗ ಎಲ್ಲ ಫುಲ್ ನಂದು.
ಸಾಕು ಬಿಡಿ, ಆಫ್ ಮಾಡಿ. ಎಸ್, ಇಲ್ಲಿ ವ್ಲಾಗ್ ಬರ್ತಾ ಇದೆ, ಹಂಗಾಗಿ ನಂಗೇನು ತಲೆ ಬಿಸಿ ಇಲ್ಲ.
ವಣಕ್ಕಂ ಕೊಡೈಕೆನಾಲ್. ನಾವೀಗ ಕೊಡೈಕೆನಾಲ್ ಬಿಡ್ತಾ ಇದ್ದೀವಿ. ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ.
ಇಲ್ಲಿ ವ್ಲಾಗ್ ಬರ್ತಾ ಇದೆ.
ಹಾಯ್ ಹೇಳಿ boys. Boys, hello, say hello, hello ಹೇಳ್ರು. ಈಗ ಕ- ಇದು ಇಂಗ್ಲೀಷ್ ಬರಲ್ಲ ಕರೆಕ್ಟಾಗಿ, ತೊಂದರೆ ಇಲ್ಲ. ಏನು?
Hi bro, how are you bro?
ಹಾಂ, ಬಂದೆ. ಹಾಯ್.
Hi bro.
ನೀವು ಅಟ್ಲೀಸ್ಟ್ ಮಾತಾಡಿ. ಅಲ್ಲ, ಮಾತಾಡೋದಿಲ್ಲ.
ಅವರಿಗೆಲ್ಲ ಅದು
ಅದು ಓ, ಬರ್ತ್ಡೇ ಬಾಯ್, ವಿಶ್ ಮಾಡಿ ಎಲ್ಲ ಅಲ್ಲಿಂದಾನೆ.
Thank you, thank you boys.
Yes, good bye to ಏನೋ ಕೊಡೈಕೆನಾಲ್ ಈಗ ನಮ್ದೆಲ್ಲ. ಇವರು ಭೀಮಾ, ಭೀಮಾ.
ವೆದರ್ ಮಾತ್ರ ಕ್ರೇಜಿ ಆಗಿದೆ. ಹಾಯ್ ಶಶಾಂಕ್ ಬ್ರೋ, ರೆಡಿನಾ? ಇವ್ರು ಮಲಗ್ತಾರ ಅಂತ ನಿಮ್ಮಿಂದೆ?
ಫುಲ್ ರೆಡಿ ಆಗಿ.
ಹಾ, ಮಲಗಕ್ಕ.
ಕಾಶು ಸಿಟಿ ಒಳಗೆ ಹೋಗೋಣ ಹಂಗಾದ್ರೆ.
Hi hi. ಹಾ, ಓಕೆ, ಬಾಯ್, thank you, ವಣಕ್ಕಂ. ಹಾ,
ಕಾಶು
ಎಲ್ಲ ಊರ್ ಕಡೆ ಪಯಣ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇಲ್ಲಿಂದ ಒಂದು five thirty six hundred kilometres ಇದೆ ಈಗ ಜರ್ನಿ. ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಅವರ್ಸ್ ಆಗ್ಬೋದು. ನಾವು ಅಲ್ಲಿ ನಿಲ್ಸಿ ಇಲ್ಲಿ ನಿಲ್ಸಿ ಹೋಗ್ಬೇಕಾದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ತೀವಿ ಇವತ್ತು ಬೆಂಗಳೂರಿಗೆ. ಹಲೋ, ವಣಕ್ಕಂ ಫ್ರಮ್ ಕೊಡೈಕನಾಲ್. ನಾವೀಗ ನಮ್ಮ ಮನೋಜ್ ಅವ್ರ ಜೊತೆಗೆ ಪಯಣವನ್ನ ಮುಂದುವರಿಸಿದ್ದೀನಿ. Manoj, say hi.
Hello.
Yes yes ಜಾಸ್ತಿ ಅವನಿಗೆ ಹಾಯ್ ಹೇಳಕ್ ಹೋಗಲ್ಲ, ಮತ್ತು ನಾವಿಬ್ರು ದಬಾಕೊಂಡ್ರೆ ಕಷ್ಟ. ಆದ್ರೂ ನಮ್ಮ ಹುಡುಗರೆಲ್ಲ ನೋಡಿ ಫುಲ್ ಬೆಳಗ್ಗೆ ಬೆಳಗ್ಗೆನೆ ಹತ್ತು ಗಂಟೆ ಆಗಿದೆ, ಎಂಟು ಗಂಟೆಯಿಂದ ರೆಡಿ ಆಗ್ತಾ ಇದ್ದೀವಿ. ಬೆಳಗ್ಗೆ ಒಂದು ಹೇಳೋದು ಎಲ್ರಿಗೂ ಸೋಂಬೇರಿತನ ಅಲ್ಲ, ಬಟ್ ಆದರೂ ಈ ವ್ಯೂನ ಈ ರೈಡ್ನ ಮಜಾ ಮಾಡೋಕ್ಕೋಸ್ಕರನಾದ್ರೂ ನಾವು ಬೇಗ ಎದ್ದು ಹೊರಡಲೇಬೇಕಿತ್ತು. ಸೊ ಹಂಗಾಗಿ ಹೊರಟಿದ್ದೀವಿ. ಹಾಗೆ ನೋಡಿ, ನಾನು ಫ್ರೆಂಡ್ ಮಾಡ್ತೀನಿ ಹೇಗಿದೆ ವ್ಯೂ ಅಂತ ಹೇಳಿ. ಸಿ, ಇದು ನಮ್ಮ ಕೊಡೈಕೆನಾಲ್ದು ಕ್ರೇಜಿ ವ್ಯೂ. ಆದರೆ ಈ ಈ ಈ ವ್ಯೂ ಒಂದು ಮಾಡೋಕ್ಕಾಗಲ್ಲ, ಯಾಕಂದರೆ
ಅವಾಗ ಎಂಟು ಗಂಟೆ ಮಿಸ್ ಇರಲಿಲ್ಲ, ಇವಾಗ ಮಿಸ್ ಕವರ್ ಆಗಿದೆ.
ಹೌದೌದು ಅಲ್ಲ, ಈ ವ್ಯೂ ಒಂದು ನೋಡೋಕ್ಕಾಗಲ್ಲ, ಯಾಕಂದರೆ ಈ ವ್ಯೂವಲ್ಲಿ ಯಾವಾಗಲೂ ಟ್ರಾಫಿಕ್ಕೇ ಇಲ್ಲಿ. Because ಯಾಕಂದರೆ ರೋಡೆಲ್ಲ ತುಂಬ ಸಣ್ಣ. ಇಲ್ಲಿ ಒಂದು ಅರ್ಥ ಮಾಡ್ಕೊಂಡಿದ್ದು ಏನಂತ ಹೇಳಿದ್ರೆ, ಕಂಪ್ಲೀಟ್ ಊರನ್ನ ಆಲ್ಮೋಸ್ಟ್ ಇನ್ನೊಂದು ಮೋಸ್ಟ್ಲಿ ಪ್ರೊಬಾಬ್ಲಿ ಇನ್ನೊಂದು ಟೂ ಇಯರ್ಸಲ್ಲಿ ಕಂಪ್ಲೀಟ್ ಈ ಊರು ಬಿಸ್ನೆಸ್ ಊರಾಗಿರುತ್ತೆ. ಇಲ್ಲಿ ತಿಂಡಿಗೆ ಮೂರು ಇಡ್ಲಿಗೆ ನೂರ ಇಪ್ಪತ್ತು ರೂಪಾಯಿ ಅಂತೆ, ಒಂದು ಲೆಮನ್ ಟೀಗೆ ಐವತ್ತು ರೂಪಾಯಿ. ಸೊ ಆದಷ್ಟು ಇದೆಲ್ಲ ನಿಮ್ಗೆ ಗೊತ್ತಿರಲಿ ಅಂತ. ನೆಕ್ಸ್ಟ್ ಕೊಡೈಕೆನಾಲ್ ಬರ್ಬೇಕಾದ್ರೆ ಕಂಪ್ಲೀಟ್ ಆಗಿ ಬಜೆಟ್ ಪ್ಲಾನ್ ಮಾಡ್ಕೊಂಡ್ ಬರ್ಬೋದಲ್ಲ. ನಮ್ದು ಬಜೆಟ್ ಎಲ್ಲ ಪ್ಲಾನ್ ಇಲ್ಲ, ಹಾಗೆ ಬಜೆಟ್ ಕೂಡ ಇಲ್ಲ.
ಆದ್ರೆ ಬೈಕ್ ರೈಡಿಂಗ್ ಮಾತ್ರ ಮಸ್ತ್.
ಹಾ, ಬೈಕ್ ರೈಡಿಂಗ್ ಮಾತ್ರ ಮಸ್ತ್ ಇತ್ತು. ಬೈಕ್ ರೈಡಿಂಗ್ನ ಪ್ರಿಫರ್ ಮಾಡ್ಬೋದು, because six hundred kilometres ದೊಡ್ಡ ವಿಷಯ ಅಲ್ಲ. ಆ್ಯಂಡ್ ನಾವು ಇದರಿಂದ ಕಲ್ತಿದ್ದು ಏನಂತ ಹೇಳಿದ್ರೆ, ಬೆಟರ್ ಬೆಂಗಳೂರು ಟು ಕೊಡೈಕೆನಾಲ್ ಪ್ಲಾನ್ ಮಾಡಬೇಕಾದ್ರೆ ಊಟಿಯಲ್ಲಿ ಒಂದಿನ ಸ್ಟೇ ಆ್ಯಂಡ್ ಒಂದಿನ ಕೊಡೈಕೆನಾಲ್ ಸ್ಟೇ. ಆದರೆ ಒಂದೇನಂತ ಹೇಳಿದ್ರೆ, ಆದಷ್ಟು ಕೊಡೈಕೆನಾಲ್ ಔಟ್ಸ್ಕರ್ಟ್ಸಲ್ಲಿ ಏನು ಏನು ರೂಮ್ನ ಪ್ಲ್ಯಾನ್ ಮಾಡ್ಕೊಳ್ಳೋದು ಒಳ್ಳೇದು.
ರೂಮ್ ಮಾಡ್ಬೇಕು.
Because ಸ್ವಲ್ಪ ಈಸಿ ಆಗುತ್ತೆ ಔಟ್ಸ್ಕರ್ಟ್ಸಲ್ಲಿದ್ದರೆ. ಒಳಗಡೆ ಸಿಟಿ ಒಳಗಡೆ ಅಂಥದ್ದು ಏನೂ ಇಲ್ಲ. ಈವನ್ ನಾವಂತೂ ಟೂ ಡೇಸಿಂದ ಬಾರನ್ನು ಹುಡುಕಿ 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 ನಿನ್ನೆ ಒಂದು ಬಾರ್ ಸಿಕ್ಕಿತ್ತು. ಆ ಬಾರನ್ನು ನೋಡೇ ತುಂಬ ಖುಷಿಯಾಗೋಯ್ತು.
ಡೌನ್.
ಹಾಂ.
ನೀ ಮಾತಾಡಿ, ನೀ ಮಾತಾಡಿ.
ಸಿ ನೋಡಿ, ಈ ಥರ ಇದು ಗೂಗಲ್ ಮ್ಯಾಪ್ ರೋಡ್ ಇದು, ಅದು ನಾರ್ಮಲ್ ರೋಡು. ಗೂಗಲ್ ಮ್ಯಾಪಲ್ಲಿ ಈ ಥರ ರೋಡ್ಗಳೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ಇದು ಒಂದೇನಂತ ಇನ್ನೊಂದೇನಂತ ಹೇಳಿದ್ರೆ, ನೀವು ಲೊಕೇಶನ್ ಗೂಗಲ್ ಮ್ಯಾಪ್ ಲೊಕೇಶನ್ ಹಾಕೊಂಡಾಗ ಗೂಗಲ್ ಮ್ಯಾಪಲ್ಲಿ ಬೈಕ್ ಮತ್ತು ಕಾರ್ನ ಚೂಸ್ ಮಾಡಬೇಕಾದ್ರೆ ನೋಡ್ಕೊಂಡು ಚೂಸ್ ಮಾಡಿ. Because ಬೈಕ್ನ ಚೂಸ್ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟು ಕಷ್ಟ ಆಗ್ಬೋದು ಏನು ಟ್ರಾವೆಲ್ ಮಾಡೋದು. Because ಈ ಥರದ ರೂಟ್ಗಳು ಜಡ್ಜ್ ಮಾಡೋದು ತುಂಬ ಕಷ್ಟ ಇದೆ ಎಲ್ಲಿಗೆ ಹೋಗುತ್ತೆ ಅಂತೇಳಿ. So better prefer car roads than bike road.
ಅದೇ ಅದು
ಯಾವುದೋ ಒಂದು ಕೊಡೈಕನಾಲ್ ಅಂತ ಬರ್ದಿಲ್ಲ.
ನಮ್ಗೆ ಇಬ್ರು ಬೇಕೇನಾ?
ಹೋಗಿ ಹೋಗಿ ಒಬ್ರು ಅಲ್ಲ, ಒಂದೇ ಗಾಡಿಲಿ ಇಬ್ರು.
ಅಲ್ಲಲ್ಲ, ಎರಡು ಗಾಡಿ ಬೇಕು.
ಬಾಯ್ಸು ಮನೆಗೆ ಅಂತ ಚಾಕ್ಲೇಟ್ ತೊಗೊಂತಿದ್ದಾರೆ, ಮನೆಗೆ ಹೋಗ್ಬಿಟ್ಟು ಅವರೇ ತಿನ್ನೋದು.
ಕೊಡೈಕನಾಲ್ ಅಂತ ಬರ್ದಿದ್ರೆ ಸಾಕು, ಯಾವ್ದಾದ್ರು ಆಯ್ತು.
ಏ ತಗೊಳ ಮನೋಜ ನೀನು.
ನನಗೊಂದು ಟೇಸ್ಟ್ ಇದೇನಿದು?
ಓ ಇವ್ ಇವರಿಗೂ ಕೊಡಿ ಚಾಕ್ಲೇಟ್ ಇವೆಲ್ಲ ಬ್ರೋ, ಇದೆಲ್ಲ ಚಾಕ್ಲೇಟ್ ಬ್ರೋ.
ಇವನು ಯಾರಲ್ಲ ತಿನ್ಲೇಬಾರ್ದು, ಹಂಗ್ ಮಾಡ್ತಾನೆ. ಎಂತ ಹೇಳ್ದ ಗೊತ್ತಾ?
ಬೇಡ ಬಿಡಿ, ಇದು ಇದಾಗ್ತಾ ಇದೆ ವಿಡಿಯೋದಲ್ಲಿ. ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಬೇಡಿ ಜಾಸ್ತಿ.
ಅನಿಸಿಕೆಗಳನ್ನ ನೀನು
ಅದರಲ್ಲೂ ಇಲ್ಲಿ ಒಂದು ಇಬ್ರು ವ್ಯಕ್ತಿಗಳಿದ್ದಾರೆ, ಒಂದು ಅವನು, ಇನ್ನೊಂದು
ಬಾ, ನಾವು ಬರೋ ಬಾ.
ಅಯ್ಯೋ ನೀನು. ಹಾ ಎಲ್ಲಿಗೆ?
ಹ್ಮ್ ಬಾ.
ಹಾ
ಎಲ್ರು
ಅಲ್ಲ, ನಾವಿಬ್ರೆ.
ಬ್ಯಾಗ್
ಬ್ಯಾಗ್ ಇಲ್ಲೇ ಇರ್ಲಿ, ಇವ್ರಿಲ್ಲೇ ಇರ್ತಾರಲ್ಲ.
ಹ್ಮ್ ನೋಡಿ ಫ್ರೆಂಡ್ಸ್, ತಿನ್ನಕ್ಕೆ ಇಷ್ಟು ಸಿಕ್ಕರೆ ಸಾಕಲ್ಲ ಫ್ರೀಯಾಗಿ.
ಜಲ್ಲಿಯಾ ಒನ್ ಫಿಫ್ಟಿ ಇದು six hundred K G K G.
ಜಾಸ್ತಿ ಹೇಳ್ತಾವನ, ಕಮ್ಮಿ ಹೇಳ್ತಾವನ, ಕರೆಕ್ಟಾಗಿ ಹೇಳ್ತಾವನ ಏನು ಅಂತ ಗೊತ್ತಾಗ್ತಿಲ್ವಲ್ಲ. ಇರು
ಬ್ರೋ ಮನೆಗ ಮನೆಗ ಮನೆಗೆ ತೊಗೊಂಡೋಗಿ ನೀವೇ ತಿನ್ನೋದಾ?
ಯಾರು ಇರೋದು?
ಏನಪ್ಪ ಗೌರ್ಧನ್, ಊರ್ ಕಡೆ ಭಾರಿ ಮಳೆ ಅಂತೆ, ಮಳೆಗಾಲ ಅಂತೇಳಿ ಕೊಡೈಕೆನಾಲ್ ಬಂದ್ಬಿಟ್ಟಿದ್ಯಾ ನೀನು? ಹ್ಮ್ ಹ್ಮ್ ಇಲ್ಲಿ ಮಳೆನೇ ಇಲ್ಲಲ್ಲ ಬ್ರೋ,
ಊರಲ್ಲಿ ಮಳೆ ಬೇಡ ಅಂತ ಕೊಡೈಕೆನಾಲ್ ಬಂದ್ವಿ, ಇಲ್ಲಿ ಮಳೆನೇ ಇಲ್ಲ.
ಚಳಿ.
ಮುಂದೆ ಹೋಗೋಣ. ಇಲ್ಲೇ ಹರೀಶ್ ಬ್ರೋ ಇದ್ದಾರೆ, ಮಾಡೋಣ ಅಲ್ಲೇ. ಹಾಂ
ಎಲ್ಲಿಯಾದ್ರೂ ಸಣ್ಣ ಗೂಡಂಗಡಿ ಹತ್ರ ನಿಲ್ಸೋಣ, ಹಲಸಿನ ಹಣ್ಣು ಅದು ಏನಾದರೂ ತಿನ್ನೋಣ.
ಹಾಂ ಓಕೆ ಶ್ಯಾಮ್ರು, ಗೂಡಂಗಡಿ ಹತ್ರ. ಏ ಇವರಿಂದ ಯಾರಿದ್ದು ನೀವಾ? ನಾ ಬೀಳ್ಸ್ಕೊಂಡು ಗೀಳ್ಸ್ಕೊಂಡು ಬಂದ್ರೇನೋ ಅಂತ. ಹೋಗೋಣ ಬನ್ನಿ ಹರೀಶ್ ಬ್ರೋ, ಹೋಗೋಣ ಬನ್ನಿ ಇಲ್ಲೇ.
ಇಲ್ಲೇನಾ?
ಹಾಂ ಹಾಂ ಬಂದ್ರಾ? ಇದೇ ವ್ಯೂ ಪಾಯಿಂಟು ನೋಡಿದ್ರ? ಅಲ್ಲಿ ಫಾಲ್ಸ್ ಇತ್ತಲ್ಲಿ, ನೀರಿಲ್ಲ
ಓ ನಾನು ನೋಡಿದ್ದೀನಿ.
ಅಲ್ಲೇ, ಅದೇ ಫಾಲ್ಸು ಅಲ್ಲೇ ಕಾಣ್ತಿದೆಯಲ್ಲ. ಇಲ್ಲೇ ರೈಟಿಗೆ ಹೊಡೀರಿ, ಪಕ್ಕ ಪಕ್ಕ ಹಾಕಿ. ವಾಯ್ಸ್ ಎಲ್ಲ ಬಂದರು.
ನಿಲ್ಸೋಣ ಇಲ್ಲೋದ
ಮಿಕ್ಸೋನ್ ಅಲ್ಲೇ ಹಿಂದೆ.
ಯಾಕೆ ನೀರೇ ಇಲ್ಲ,
ಸಖತ್ತಾಗಿದೆ ಶಾಶು.
ನೀರೇ ಇಲ್ಲ.
ಅಲ್ಲ ಈ ಮಳೆಯಲ್ಲಿ ನೀರಿಲ್ವಲ್ಲೋ.
ನಾನು ಅಲ್ಲಿಂದನೇ ನೋಡ್ಕೊಂಡ್ ಬಂದೆ ಅಲ್ಲ.
ಹಾಂ ಇಲ್ಲಿ ನೋಡಿ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ವಾಯ್ಸ್ ಒಳಗಾಕಿ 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 ಶಾಮ್ರ ಒಳಗಾಕಿ.
ರಾಕಿ, ನೀರೇ ಇಲ್ಲ.
ಹಾಂ
ಅಲ್ಲಿಂದನೇ ನೀನು ನೋಡಿದೆ.
ಕಾಣ್ತು ಕಾಣ್ತು ನಂಗೂ.
ಹೇಳೋಣ ಅಷ್ಟೊತ್ತಲ್ಲಿ ಬಂದೇ ಬಿಟ್ಟಿದ್ದೀರಾ. ಫೋಟೋ ಲಾಸ್ಟ್ ಇಯರ್ ಫೋಟೋ ಕೊಡ್ತೀನಿ ಬಿಡು.
ಇದೆಯಾ?
ಹ್ಞೂ, ಆ್ಯಕ್ಚುಲಿ ನೀನು ಅದು ಘಾಟ್ ಸೆಕ್ಷನ್ ಹಾಕಿದ್ಯಲ್ಲ ರೋಡು, ಅದು ಈ ರೋಡ್ದು ಒಂದು ಫೋಟೋ ಹಾಕಿದ್ದೀರಲ್ಲ, ಕೂಕಲ್ ಅಂತ ಅನ್ನಲ್ಲ ರೋಡು,
ಹಾಂ ಯಾವ್ದು ಹೇಳು? What ಶಾಶಿಯು?
ಅದು ಈ ರೋಡ್ದು,
ಅಯ್ಯೋ ಶಾಶು, ಇವತ್ತು ಬಂದಿರೋ ರೋಡ್ ನೆನ್ನೆನೆ ಹಾಕಿದೀವಲ್ಲ ಶಾಮ್ರ ನಾವು.
ಅದು ಈ ರೋಡ್ದು. ಆ ರೋಡ್ ಹಾಕಿ ತಲುಪಿದ್ನಲ್ಲ ಅಲ್ಲಿ, ಆ ಬೆಟ್ಟದ ಮೇಲೆ ಒಂದು ಊರೈತೆ.
ಅಲ್ಲಿ ಜರಿ ಬರ್ತಿತ್ತಲ್ಲ, ಅಲ್ಲಿ ವಾಟರ್ ಫಾಲ್ ಬರ್ತಿತ್ತಲ್ಲ,
ಇನ್ನೂ ಚೂರು ಮುಂದಾಕಿ.
ಬಾ ಇದು ಎಂಥದಲ್ಲೋ. ಹಾಂ ಏನು?
ಆ ಬೆಟ್ಟದ ಮೇಲೆ ಒಂದು ಊರೈತೆ.
ಹಾಂ
ಆ ಊರ ಮೇಲೆ ಹೋಗಿ ಟೀ ಕುಡಿಯಕ್ಕೆ ಹೋಗಿದ್ದೆ, ಅವಾಗ ಕಾಣಿಸ್ತು.
ಹಾಂ ವೆರಿ ಗುಡ್ ಬ್ರೋ. ಹಾಂ ಮೇಲಿಂದ ಇದೆ ಚೆನ್ನಾಗಿ ಬರುತ್ತೆ. ಸಖತ್ತಿದೆ ಮಾತ್ರ, ನೋಡೋಕೆ ಸಖತ್ತಾಗಿದೆ ಜಾಗ.
ಬೇಡ.
ಹಾಂ ಹಾಕು ಹಾಕು ಬಾ.
ಎಸ್, ಇಲ್ಲಿ ಬಂದಿದ್ದೀವಿ ಈಗ. ಆ ಸಖತ್ತಾಗಿದೆ ನೋಡಿ. ಮತ್ತೆ ಮೈಕ್ ಹೋಯ್ತು ಸಾಯ್ಲಿ. ಇನ್ನೇನಿಲ್ಲ, ಘಾಟ್ ರೋಡ್ಸ್ ಅಷ್ಟೇ ಚೆನ್ನಾಗಿದೆ. ರೆಕಾರ್ಡ್ ಮಾಡಿರ್ತೀನಿ, ಮ್ಯೂಸಿಕ್ ಹಾಕ್ತೀನಿ. ಇಲ್ಲಿ ನೋಡಿ, ಇದು ಅದೇ ತಲೈ ತಲೈಯವರ್ ಅಂತ ಏನೋ ವಾಟರ್ ಫಾಲ್ಸು, ನೀರಿಲ್ಲ ಅಷ್ಟೇ, ಇನ್ನೇನಿಲ್ಲ. ರೆಕಾರ್ಡ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಮುಂದೆ ಸಿಗ್ತೀನಿ, ನೋಡೋಣ. ರೆಕಾರ್ಡ್ ಆದರೆ ಆಗಿರಲಿ, ಮಾತಾಡೋದು ಮಾತಾಡಿರ್ತೀನಿ. ಓಕೆ, ಮೊಲಯಾರ್ ಡ್ಯಾಮ್ ನೋಡೋಣ. ಇಲ್ಲಿಂದ ರೈಟಿಗೆ ಎಲ್ಲಿಗೋ ಕಾಣುತ್ತೆ ಅನ್ಸುತ್ತೆ, ಮ್ಯಾಪಲ್ಲಿದೆ ಪಕ್ಕದಲ್ಲೇ. ಇಲ್ಲಿ ನೋಡಿ ಶಾಮ್ರು, ರೈಟಲ್ಲಿ ನಾವು ಇಲ್ಲೇ ನಿಲ್ಸಿ. ಇಲ್ಲಿ ನೋಡಿ, ಇದನ್ನು ಮಿಸ್ ಮಾಡ್ಕೊಂಡ್ವಲ್ಲ. ಇಲ್ಲಿ ನೋಡಿ ರೈಟಲ್ಲಿ ಎಂತ ಸಖತ್ತಾಗಿದೆ ಇದು ಜಾಗ. ಓ ಮತ್ತೆ ಶಾಮ್ರು ಫೋಟೋ ತೆಗಿತೀನಿ ಮತ್ತೆ. ಇದು ಫೋನೆಲ್ಲ ಎತ್ಕೊಂಡು ನಿಕ್ಸೋನಲ್ಲ ಇದು. ಏ ಫೋನ್ ಯಾರ ಹತ್ರ ಇದೆ ಹಂಗಾದ್ರೆ? ಇಲ್ಲಿ ಯಾರ ಹತ್ರ ಫೋನ್ ಇದೆಯಾ ನಿಮ್ಮದು? ಯಾರಾದ್ರೂ ಕೊಡಿ ಇಲ್ಲಿ. ಅವ್ರು ಯಾರು ಮಾರಿ ಈ ಥರ ವ್ಯೂ ನೋಡಿ ಹೋಗಿದಾರಲ್ಲ ಸೀದಾ. ಏನು ಸಖತ್ತಾಗಿದೆ ಅಲ್ಲ ಶಮ್ರು. ಹಂಗಾಗಿ ಇಲ್ಲಿ ಫುಲ್ ಇರುತ್ತೆ ಅನ್ಸುತ್ತೆ ನೀರಿಲ್ಲೆಲ್ಲ, ಅಲ್ಲಿ ನೀರು ಬರ್ತಿಲ್ವಲ್ಲ.
ಅಲ್ಲ, ನೀರು ಬಂದ್ರೆ, ನೀರು ತುಂಬಿದ್ರೆ ಇಲ್ಲೆಲ್ಲ ಫುಲ್ ಮುಚ್ಚೋಗ್ತದ ಅಂತ ಮಾರ್ರೆ.
ಹಾಂ
ಮನೆಯಲ್ಲ ಉಂಟಲ್ಲ, ಬರುದಿಲ್ಲ. ರೈಟ್ ಇದೆ, ರೈಟ್ ಇದೆ ಅಲ್ಲ.
ಸಖತ್ತಾಗಿದೆ ಬಿಡಿ ಜಾಗ. ಹಿಂದೆ ಗಾಡಿ ಒಂದು ನಿಮಿಷ. ಏನು ರೈಟಲ್ಲಿ ಎಳೀತಾರೆ ಅಂತ ಗೊತ್ತಿಲ್ಲ. ಯಾರು ಏನಾಯ್ತು ನಮ್ಮ ಹೇಗದು ಸತೀಶ್ ಕಟ್ಟಾಗಿದೆ ಅನ್ಸುತ್ತೆ. ಛೇ, ಇಲ್ಲ ಕಟ ಕಟ ಅಂತಿರ್ಬೇಕೇನೋ, ಹಿಂಸೆ ಆಗ್ತಿರ್ಬೇಕು ಅನ್ಸುತ್ತೆ.
ಆಯ್ತಾ?
ಹ್ಞೂ ಕಟ್ಟಾಗಿದೆ, ಟೈಯರಿಗೆ ಸಿಕ್ಕಾಕೊಂಡಿತ್ತಂತೆ. ಹಾಂ
ಅದೆಂತ ಗೊತ್ತಿದ್ಯಾ?
ಇದನ್ನ ಇದ್ರಲ್ಲಿ ಅದನ್ನ ಕಟ್ಕೊಂಡು ಇದು ಹಾಕ್ಬಿಡೋಣ ಇಲ್ಲಿ.
ಟೈರ್ ಸಿಕ್ಕಾಕೊಂಡಿತ್ತೆ ಅಂತ ಬ್ರೋ ಕೊಡಿ.
ರೆಡಿ ಇತ್ತು ಅದು.
ಅದನ್ನ ಹಾಕಕ್ಕಾಗಲ್ಲ ಮತ್ತೆ
ತಡೀರಿ, ಇಲ್ಲ ನಂದೇ ನಂದಕ್ಕೆ ಇಡ್ಬೋದಾ?
ನಿಮ್ದ್ರಲ್ಲ ನೋಡಿ, ಇದನ್ನ ಇಟ್ ಬೇಕಾ ಇದು?
ಹಾಗೆ ಸೆಕ್ಕಿ ಹಿಂಗೆ ಹಿಂಗೆ ಇಟ್ಬಿಡ್ತೀನಿ ನಾನು. ತಡೀರಿ ಒಂದು ನಿಮಿಷ ನೋಡ್ತೀನಿ ರೀ. ಹ್ಞೂ ನೋಡಿ ಇಲ್ಲಿ ಸಿಕ್ಕಾಕೊಂಡಿದೆ, ಸದ್ಯ ಏನಾಗಲಿಲ್ಲಲ್ಲ. ಹ್ಞೂ
ಎಂತ ಕಟ್ಟಾಯ್ತಾ? ತೆಗೆದು ತೆಗೆದ್ರ?
ಕಟ್ಟು ಕಟ್ಟು ಟೈರಿಗೆ ಸಿಕ್ಕಾಕೊಂಡಿರ್ತೀನಿ. ಏನಾದರೂ ಒಂದು ರೋಪ್ ಏನಾದರೂ ಇದ್ದಿದ್ರೆ.
ಅಲ್ಲ, ತೆಗಿಯೋಣ.
ಹ್ಞೂ
ನಮ್ಮ ರೋಪ್ನ ಲೂಸ್ ಮಾಡಿ ಇದ್ರ ಮೇಲಿಂದ ಹಾಕೋಣ.
ಅಲ್ಲ ಬೇಡ ಹರೀಶ್ ಬ್ರೋ, ಅದು ಬಿಚ್ಚಿದ್ರೆ ಹೆವಿ ತಲೆ ಬಿಸಿ ಇದೆ
ಇಲ್ಲ, ಈ ಮೇಲಿನ ರೋಪು ಈಸಿ ಇದೆಯಲ್ಲ.
ಹಂಗಂತೀರಾ?
ಹಾಂ,
ಓಕೆ, ಹಾಂ ಅದೊಂದು ತೆಗೆದು ಒಂದೇ ಹಾಕಿ ಸಾಕು, ಒಂದು ಇದ್ರೊಳಗೆ ಹಾಕಿ.
ಆ ಥರ ಎಲ್ಲ ಆಗಲ್ವಾ?
ಇದು ಬೇಡ ಹರೀಶ್ ಬ್ರೋ, ಹಂಗೆ ಕೊಡಿ ಹಂಗೆ ಕೊಡಿ.
ಅಲ್ಲ ಅಲ್ಲ, ಇದು ಇಲ್ಲಿಂದ
ಇದು ಇಲ್ಲೇ ಹಾಕಿ, ಹಾಂ ಒಳಗಿಂದ ಹಾಕಿ, ಇದ್ರೊಳಗೆ ಹಾಕಿ.
ಅಲ್ಲ, ಜಸ್ಟ್ ಒಂದು ಲಾಕ್ ಥರ.
ಸಪೋರ್ಟಿಗೆ ಒಂದು ನೈಸ್ ಅಡ್ವೆಂಚರ್.
ಹ್ಞೂ
ಪುಣ್ಯ ನಮ್ಮ ಹನುಮಾನ್ಜಿ ಅವನೇ ಎಂತ ಮಾಡು.
ಶಾಮ್ರ ಬ್ಲಿಂಕ್ ಆಗ್ತಿದೆಯಾ?
ಹಾಂ, ಬ್ಲಿಂಕ್ ಆಗ್ತದೆ ಇಲ್ಲಿಗ ನನ್ ಕಾಣ್ತಿದೆ ನಿಮಗೆ. ಫ್ರಂಟ್ ಕ್ಯಾಮ್ರಾ ಹೋಗೋಣ ಹೋಗೋಣ.
ಕಾಣ್ತಿದ್ದೀರಾ? ನೋಡಿ ಹಿಂಗೆ ಫುಲ್ಲು ಅಡ್ವೆಂಚರಸ್ ರೈಡು. ಹ್ಞೂ ಜಾರುತ್ತೆ ಜಾರುತ್ತೆ, ಯಾವುದಾದ್ರೂ ಹುಕ್ಕಿಗೆ ಹಾಕೋದು ಒಳ್ಳೇದು. ಇನ್ನೊಂದು ರೌಂಡ್ ಸುತ್ತಿ ಇಲ್ಲಿಗೆ ಹಾಕಿ, ಇಲ್ಲಿಗೆ ಹಾಕಿ, ಇನ್ನೊಂದು ರೌಂಡ್ ಸುತ್ತಿ ಅಲ್ಲೇ ಇನ್ನು ಇಲ್ಲಿಗೆ ಹಾಕಿ.
ಟೈರಿಗೆಲ್ಲ ಸಿಕ್ಕಿಲ್ಲ ಮಾರ್ರೆ. ಹಾಂ, ಟೈರಿಗೆ ಅದೇ ಪುಣ್ಯಕ್ಕೆ.
ಎಂತ ಏನಾಯಿತು?
ಅಲ್ಲ, ನಾವು ಭಾರಿ ಸ್ಲೋ, ಒಂದು ಹತ್ತರಲ್ಲಿ ಹತ್ತು ಇಪ್ಪತ್ತರಲ್ಲಿ ಇದ್ವಿ.
ಏ ಅದು
ಒಳ್ಳೇದು. ಹಾಂ ಗಾಡಿ ಹಾಂ
ಹಂಗಾಗಿ ಏನಾಗಲಿಲ್ಲ ಅದು. ಅಂದರೆ ಇಲ್ಲ ಟೈರಿಗೆ ಸಿಕ್ಕಾಕೋ ಇದಾಗ್ಬಿಡೋದು.
ಅಲ್ಲ, ಸ್ಲೋ ಇದ್ದಿದ್ದಕ್ಕಾಯ್ತು.
ಹಾಂ, ನಾವು ಲೊಕೇಶನ್ ನೋಡ್ತಾ ನಿಧಾನಕ್ಕೆ ಬರ್ತಿದ್ದೆ.
ನಮ್ಗೆ ಜಸ್ಟ್ ಮಿಸ್ ಅಲ್ಲ ವೆನ್ಯೂ.
ಹ್ಞೂ
ಹ್ಞೂ.
ಹೊರಡುವ. ಹಾಂ, ಹೊರಡುವ.
ನೋಡಿ, ಅದು ತೆಗೆದ್ರೆ ಏನು ಸಖತ್ತಾಗಿ ಕಾಣುತ್ತೆ ಗಾಡಿ.
ಮಳೆ ಬಂದ್ರೆ ನಂದು ಆರ್ಟಿಸ್ಟ್.
ನನ್ನ ನೋಡಿ. ಹ್ಞೂ ಮತ್ತೆ ಅಲ್ಲ, ಒಂದು ಗಾಡಿ ಹಿಂಗೆ ತಂದಿದ್ದಕ್ಕೆ ಒಳ್ಳೇದಾಯ್ತು, ಇಲ್ಲ ಎಲ್ಲರದು ಬೆನ್ನು ಪಕ್ಕಾಗಿ ಹೋಗಿರ್ತಿತ್ತು.
ರೊಕ್ಕಿ ಬೈ, ನೀವು ನೋವಾಗಲ್ವಾ?
ಅಲ್ಲಿಗೆ ಹೋಗಲ್ಲ ತಗ ನಾನು. ಇಲ್ಲಿ ಬಾ ಕೂತ್ಕೊ, ನೀನು ಬಾ, ನೀನು ಒಬ್ಬ ಬಂದು ಕೂತ್ಕೊಬಿಡು, ಆಗೋಯ್ತು ಅಲ್ಲಿಗೆ.
ನಾನು ಕೂರ್ಲಾ?
ಸರಿ ಸರಿ ಆಗುತ್ತೆ. ನಂದು ಬ್ಯಾಗ್ ಒಂದು ಹಗ್ಗ ಕಟ್ಟಾಗಿದೆ, ತುದಿ ಒಂದೇ ಹಗ್ಗದಲ್ಲಿದೆ. ಫೋರ್ ಹಂಡ್ರೆಡ್ ಟೂ ಕಿಲೋಮೀಟರ್ಸ್ ಇದೆ ಶಮ್ರು. ಬಿ ಟಿ ಎಮ್ ಸ್ಟೇಜ್ ಟು ಅಂತ ಹಾಕಿದ್ದೀನಿ, ಫೋರ್ ಜೀರೋ ಟೂ. ಹಾಂ ಪೆಟ್ರೋಲ್ ಹಾಕ್ತಿದ್ದಾರೆ. ಹ್ಞೂ ಓ, ಇನ್ನೂ ಇಷ್ಟೊಂದು ಬೆಳ್ಕುಂಟಾ, ಇಷ್ಟೊಂದು ಬೆಳ್ಕುಂಟಾ? ನಾನು ಕತ್ಲೆ ಆಯಿತು ಅಂತ ವೈಸರ್ ಹಾಕೊಂಡಿದ್ದೀನಲ್ಲ. ಹಾಕೊಂಡೆ ಹೋಗೋಣ ಎಂತ, ಹಾಕ್ಬಿಡೋಣ?